ಅವನವನು ಮೊನ್ನೆ ಚಿನ್ನಿ ಕೈ ಕೊಟ್ಲು, ಅವ್ರ ಅವನಂತಕಿ ನಾ ಪಟಾಯಿಸಿನಿ ತಡಿ. ಆಕಿ ವಾಟ್ಸಪ್ ನಂಬರ್ನು ಕೊಟ್ಟಾಳ, ಹಾಯ್ ಅಂತ ಕಳಿಸ್ತೀನಿ ತಡಿ. ಇವನು ಇಂಗ್ಲೀಷ್ನಾಗ ಮೆಸೇಜ್ ಮಾಡ್ಯಾಳ. ಏನ್ ಬ್ರಿಟಿಷ್ ಯಾರು ಗಿಟಿಷ್ ಯಾರು ಹುಟ್ಟಾಳ ಏನಕ್ಕಿ? ಅವನವನು ನಮಗೂ ಇಂಗ್ಲೀಷ್ ಬರ್ಲ, ಮತ್ತೆ ಅನ್ಪಾಡ ಅಂತಾಳ. ತಡಿ ಹೋಗಿ ನಮ್ಮ ಅಣ್ಣನ್ ಕೇಳ್ತೀನಿ ತಡಿ ಹೋಗಿ. ಅವ್ನವ್ನ್ ತಡಿ, ಟೈಮ್ನಾಗ್ಯದ. ಅಣ್ಣ ಮತ್ತೆ ಆ ಕಡೆ ಹೋಗ್ಬೋದು. ಅಣ್ಣನ ಬಲ್ಲಿ ಹೋಗ್ತೀನಿ ತಡಿ ಐತಿ. ಏನ್ ರಾಮು, ಎಲ್ಲಿ ಕುಂತಿದ್ಯಾ?
ಕುಂತಿರ್ ಬ್ಯಾಕ್ ಯಾಕೆ ಬಂದಿಲ್ಲ ಇಲ್ಲಿಗೆ?
ಸ್ವಲ್ಪ ಅಣ್ಣನ ಬಲ್ಲಿ ಕೆಲ್ಸ ಇತ್ತು, ಅದಕ್ಕ ಬಂದಿದ್ದೆ.
ಹೇಗೆ ಈಗ ಮಾಂಬಲಿ ಹೋಗ್ಬೇಕ ನೀ ನಾವು?
ಹ್ಮ್.
ಹೇಗೆ ನಾ ಬರ್ಲ ಬೇಡ, ನಿನ್ ಕೂಡ ನಿನ್ ಸಹವಾಸನೇ ಬೇಡ.
ಬಾರೋ ಬಾ ಬಾ, ಸ್ವಲ್ಪ ಹೋಗ್ರಂ ಬಾ.
ಏ ಮನ್ ಹಿಂಗೆ ಮಾಡಿ ಕರ್ಕೊಂಡೆ ಬಿಡ ಮರೆ ಹೊಡಿಸಿದೆ ಮನ್ ಹಿಂಗೆ ಮಾಡಿ.
ಏ, ಇಲ್ಲಿ ಇಲ್ಲ ಬಾ, ಇದೊಂದ್ ಸತಿ ಬಾ.
ಏನಪ್ಪ ಇದೊಂದ್ ಸಲ ಅಂದ್ರೆ ಹಿಂಗೆ ಮಾಡಿ ಓಡಿಸ್ತೀವಿ ಅದ್ರ.
ಬಾ ಬಾ ಬಾ, ಇದೊಂದ್ ಸತಿ.
ಆಯ್ತು ಬಾ ಮಾಂಬಲಿ.
ಹ್ಮ್.
ಹ್ಮ್.
ಏನು ಪರಶುರಾಮ, ಈ ಕಡೆ ಬಂದ್ರೆ ಏನ್ ಕೆಲಸ?
ಸ್ವಲ್ಪ ನಿಮ್ ಬಲ್ಲಿ ಕೆಲ್ಸ ಇತ್ತಣ್ಣ, ಬಂದಿ ಅಣ್ಣ.
ಅಮ್ಮ ನಿಂಬಲೆ ಕೆಲಸ ಇದೆ, ಕರ್ಕೊಂಡ್ ಬಂದ್ಬಿಟ್ರ ನೋಡ ಮತ್ತೆ.
ಹೌದಾ? ಏನ್ ಕೆಲಸ?
ಅಣ್ಣ, ಅದು ಮೊನ್ನೆ ಒಂದು ಬ್ರೇಕಪ್ ಆಯ್ತಲ್ಲ ಅಣ್ಣ, ಅದು ಮೊನ್ನೆ ನಂದು ಅದು ಬ್ರೇಕಪ್ ಐತಿ, ಅದಕ್ಕ ಇನ್ನೊಂದ್ ಪಟಾಯ್ಸಿನ ಅಣ್ಣ.
ಕೂಡು. ಹ್ಮ್. ಒಂದ್ ಸ್ವಲ್ಪ ಗ್ಯಾಪ್ ಕೊಡ್ಬೇಕಿಲ್ಲ ಮಾರ.
ಇಲ್ಲ ಅಣ್ಣ, ದೊಡ್ಡವ್ರು ಹೇಳಾರಲ್ಲ ಅಣ್ಣ, ಅದು ಆದ್ರೆ ಇನ್ನೊಂದು ಹುಡ್ಕ್ಯಬೇಕಂತ ಅಣ್ಣ.
ಏನಂತ ಹೇಳಿದ್ರು? ಮರಳಿ ಯತ್ನ ಮಾಡ್ತೀನಿ.
ಹಾ, ಮರಳಿ ಯತ್ನ ಅಣ್ಣ.
ಬಾರಿ ಬಿಡಪ್ಪ, ಎಲ್ಲಿ ಪಟಾಯಿಸಿದ ಕೊಡಿ?
ಇನ್ಸ್ಟಾಗ್ರಾಮ್ನಾಗ ಪಟಾಯ್ಸಿನ ಅಣ್ಣ.
Congratulation brother.
Instagram ಪಟಾಯಿಸಿದಿ?
ಹಾ ಅಣ್ಣ.
ಇನ್ಸ್ಟಾಗ್ರಾಮ್ನಾಗ ಮೆಸೇಜ್ ಮಾಡಕತ್ತಾಳೆ, ನಂಬರ್ ಕೊಟ್ಟಾಳ?
ವಾಟ್ಸಪ್ ನಂಬರ್ ಕೊಟ್ಟಾಳಣ್ಣ. ಮೆಸೇಜ್ ಮಾಡಕ್ ಅಣ್ಣ, ಆಕಿ ಇಂಗ್ಲೀಷ್ ಯಾರು ಬಿಟ್ಟಾರ, ಇಂಗ್ಲೀಷ್ ಮೆಸೇಜ್ ಮಾಡಕ್ ಕುಂತ ಬಿಟ್ಟಾಳ ಅಣ್ಣ ಆಕಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅದ್ರಾಗ ಇಂಗ್ಲೀಷ್ ಬರಲ್ದ
ನನಗೊಂದು ಇಂಗ್ಲೀಷ್ ಓದಕ್ ಬರೋಲ್ದಣ್ಣ.
ಇಂಗ್ಲೀಷ್ ಬರಲ್ಲ.
ಅದ್ರಾಗ ಇವಾಗ. ಹ್ಮ್.
ಅದಕ್ಕಣ್ಣ ಸ್ವಲ್ಪ ಮೆಸೇಜ್ ಮಾಡ.
ಮಾಡ್ಲಾ? ಏನಂತ ಮಾಡ?
ನೀನೇ ನನ್ ಜೀವ, ನೀನೇ ನನ್ ಪ್ರಾಣ, ನೀ ಇರ್ಲಾರ್ದ ನಾ ಬದುಕಲ್ಲ ಇಂತ ಮಾಡ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹ್ಮ್.
ಫೋಟೋ ತೋರ್ಸಕಿಂದ.
ಕೊಡನ್ ತೋರ್ಸ್ ನಮಗ.
ಹಿಂಗ ನೋಡೋಣ ಹಿಂಗ.
ಏ ಮಸ್ತ್ ಅದಳ ಮಾರ.
ಹಾ.
ಇಡಾಡಿ ಹಿಡ್ದಿದಿ, ಮಸ್ತಾಗಿರೋದೇ ಹಿಡ್ದಿದಿ ಬಿಡ.
ಹ್ಮ್.
ಆ ಎಷ್ಟ್ ದಿನ ಆಯ್ತು ಈಗ?
ಈಗ ಒಂದ್ ಮೂರ್ನಾಲ್ಕ್ ದಿನ ಆಯ್ತಣ್ಣ.
ಭಾರಿ ಆಯ್ತಲ್ಲ, ಮಸ್ತ್ ಅದಳ.
ಹಾ.
ಬಿಡ.
ಅದೇ
ಎಂತ ಮಾಡ್ತಾವ
ಲವರ್ ಬಾಯ್.
ನಾ ಕನ್ನಡದಾಗ ಮಾಡ್ಬೇಕಂತ ಅಣ್ಣ, ಮತ್ತೆ ಆಕಿ ಅನ್ಪಾಡ್ ಅಂತ
ಅವ.
ಹಾ,
ಹೇಳಿ
ಹ್ಮ್.
ಏ ಬೇಡ, ಹಂಗ್ ಬೇಡ. ಇಂಗ್ಲೀಷ್
ಇಂಗ್ಲೀಷ್ ಟು ಇಂಗ್ಲೀಷ್ ನೀನ.
ಹ್ಮ್.
ಏನೇನ್ ಬರಿಬೇಕು ಹೇಳೋ, ಪಟ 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 ಬರ್ದ್ ಬರ್ದ್ ಕಳ್ಸ್ಬಿಡ್ತ.
ಹಾಂ.
ಇದೆ ಇದೆ ಅದು.
ಹಾಂ.
ಹಾ.
ನೀನೇ ನನ್ನ ಜೀವ.
ಮಸ್ತ್ ಅದಳಪ್ಪ. Okay, you are my life.
ಹಾ, ನೀನೇ ನನ್ನ ಜೀವ.
ಹ್ಮ್.
ನೀನೇ ನನ್ನ ಪ್ರಾಣ.
ಹ್ಮ್.
ನೀನಿಲ್ಲದೆ ನಾ ಬದುಕಲ್ಲ.
3 ದಿನದಾಗ?
ಹಾ ಅಣ್ಣ.
ಮೂರೇ ದಿನದಾಗ ಬಾಳ ಅದು.
ನೀ ಇಲ್ಲಾರ ನಾ ಬದುಕಲ್ಲ.
ಹ್ಮ್.
ಹಾ ಅಣ್ಣ.
ಮುಂದೆ?
ಹ್ಮ್, ಆಯ್ತಣ್ಣ. ಏಳೇಳು ಜನ್ಮಕ್ಕೂ ಇಬ್ರು ಜೊತೆಯಾಗಿರೋಣ.
ಓ ನೋಡು.
ಹ್ಮ್. ಏಳು ಜನ್ಮಕ್ಕೂ seven seven life.
ಹಾ ಅಣ್ಣ. ಹಾ ಅಣ್ಣ.
Seven seven life.
ಚಂದ ಚಂದ ಸರಿ.
ಅಣ್ಣ, ಇಷ್ಟ ಆಯ್ತು ಬಿಡಣ್ಣ.
ಏನ್ ಧೋನಿ ಫ್ಯಾನ್ ನೀವು?
ಎಲ್ಲ ಅಣ್ಣ, ವಿರಾಟ್ ಕೊಹ್ಲಿ ಫ್ಯಾನ್ ನಾವು.
ಹೌದಾ? ಓ, ಭಾರಿ ಐತೆ ಕೊಡು, ಮಸ್ತ್ ಅದಳ. ಏನಿದೆ? ಮತ್ ಮುಂದೆ?
ಇಷ್ಟು ಬರೀ ಅಣ್ಣ, ಆಮ್ಯಾಕ ಏನ್ ರಿಪ್ಲೈ ಬರ್ತ ನೋಡಮ್ಮಣ್ಣ.
ಹೌದಾ? ಆಫ್ಲೈನ್ ಇದ್ದಂಗ ಅದಾಳ, ಆಮೇಲೆ ರಿಪ್ಲೈ ಬರ್ತದ ನಿಂದು.
ಹಾ.
ಹಾ.
Several days later.
ಯಾಕಲೇ ಬರ್ ಸಪ್ಪ ಕುಂತಿದಿ? ಏನಾಯ್ತು? ಮೊನ್ನೆ ರಿಪ್ಲೈ ಮಾಡಿದ್ದು ಬಂತಲ್ಲ ಮಾಮ, ರಿಪ್ಲೈ ಮಾಡಿದ್ನಲ್ಲ.
ಏನೋ ಕೊಡಿ ಮಾಡಿದ್ಲಪ್ಪ, ಒಳ್ಳೆ ಮೆಸೇಜ್ ಮಾಡಿದ್ಲು. 3 ತಿಂಗಳು ರಿಚಾರ್ಜ್ ಮಾಡಂದ್ಲು. ನಾ ಖುಷಿಯಾಗ 3 ತಿಂಗಳು ರಿಚಾರ್ಜ್ ಮಾಡಿಬಿಟ್ಟೆ.
ಹ್ಮ್.
ಹಾಕಿದ್ರು ಒಳ್ಳೆ ಬ್ಲಾಕ್ ಮಾಡಿಬಿಟ್ಟ ವಾಟ್ಸಪ್ದಾಗ, ಫೇಸ್ ಇನ್ಸ್ಟಾಗ್ರಾಮ್ದಾಗ ಕೊಡಿ.
ಅದಕ್ಕೆ ಕೇಳದಲ್ಲಿ 900 ರೂಪಾಯಿ ಸುಮ್ಮನೆ ಬರ್ತಾವ ಅಲ್ಲಿ. ಆದ್ರೆ ನಿನ್ ಕಾಲು ಸ್ವಲ್ಪ ಆರಾಮಿಲ್ಲ, ಆಪರೇಷನ್ ಆಗ್ಯದ. ಅದ್ರ ದುಡಿತಿದಿ, ದುಡ್ದಗೇಸಿ ದುಡ್ದಗೇಸಿ ಹೋಗಿ ಅವ್ರಿಗೆ ರಿಚಾರ್ಜ್ ಮಾಡ್ತಲ್ಲ, ಗೊತ್ತಲ್ಲ ನಿನಗ?
ಏನ್ ಮಾಡ್ತೇವ ಆಕಿ ನಕ್ಕಂತ ಐತಿ, ರಿಚಾರ್ಜ್ ಮಾಡನ್ಲು. ನಾ ಎಲ್ಲಿ ನಮ್ ಜೊತೆ ಮಾತಾಡ್ತಾ ಅಂತೇಳಿ 3 ತಿಂಗಳು ಕರೆನ್ಸಿ ಹಾಕಿಬಿಟ್ನಪ್ಪ. ಆಕಿ ಈ ಪರಿ ಚಳ್ಳೆ ಅಂತ ತಿನ್ನಿಸ್ತಾಳ ಗೊತ್ತಿದ್ದಿಲ್ಲ.
ಇಲ್ಲ, ಮೊನ್ನೆರ ಬೈದ್ವಲ್ಲ ನಿನಗ, ಮೊನ್ನೆರ ಇಲ್ಲ, ಮೊನ್ನೆರ ನಿನಗ ಅವ್ರು ಹುಟ್ಟಿದಿಲ್ಲ ಮೊನ್ನೆದಾರ. ಅದನ್ನ ಇಲ್ಲಂದ್ರೆ ಹೆಂಗ್ ಪರ್ಸ್ ಮಾಡಿದ್ರು?
ಹ್ಮ್, ಆಯ್ತಪ್ಪ ರಾಮ, ಇನ್ನೊಮ್ಮೆ ಆಯ್ತು ಯಾವ ಹುಡುಗಿಯರ್ ತಂಟಕ್ ಹೋಗಲ್ಲ. ಇದೇ ಲಾಸ್ಟ್ ಟೈಮ್ ಐತಿ. ಸುಮ್ಮನೆ ಮಾತು ಕೇಳ್ಕೊಂತ ಇರ್ತನಪ್ಪ.
ಆಯ್ತು, ಅದಕ್ಕೆ ಹೋಗ್ಕೊಡ ಯಾವ ಟೆಂಟಾಗ ಏನು.
ಹ್ಮ್.
ಯಾವ ಸನಕ್ಕೆ ಹೋಗ್ಕೊಡ, ನೀನೇ ಸುಮ್ಮನೆ ಇದ್ದು ಬಿಡು.